ಮೋಹನ್ ದಾಸ್ ಕರಮಚಂದ ಗಾಂಧಿ ಅವರು ಬಾಲ್ಯದಲ್ಲಿ ತುಂಬ ನಾಚಿಕೆ ಸ್ವಭಾವದವರಾಗಿದ್ದರು. ಶಾಲೆಯ ಗಂಟೆ ಬಾರಿಸುತ್ತಿದ್ದಂತೆ ಮೋಹನ್ ತನ್ನ ಪುಸ್ತಕಗಳನ್ನು ತೆಗೆದುಕೊಂಡು ಮನೆಗೆ ಬೇಗನೆ ಹೋಗುತ್ತಿದ್ದನು. ಇತರ ಹುಡುಗರು ಮಾತನಾಡುತ್ತಾ ದಾರಿಯಲ್ಲಿ ನಿಂತರು. ಕೆಲವರು ಆಟವಾಡಲು, ಇತರರು ತಿನ್ನಲು. ಆದರೆ ಮೋಹನ್ ಯಾವಾಗಲೂ ನೇರವಾಗಿ ಮನೆಗೆ ಹೋಗುತ್ತಿದ್ದನು. ಹುಡುಗರು ಅವನನ್ನು ತಡೆದು ಗೇಲಿ ಮಾಡಬಹುದು ಎಂದು ಅವನಿಗೆ ಭಯವಿತ್ತು. ಒಂದು ದಿನ ಶಾಲಾ ನಿರೀಕ್ಷಕ ಶ್ರೀ ಗೈಲ್ಸ್ ಮೋಹನನ ಶಾಲೆಗೆ ಬಂದರು. ಅವರು ಐದು ಇಂಗ್ಲಿಷ್ ಪದಗಳನ್ನು ತರಗತಿಗೆ ಓದಿ ಹೇಳಿದರು. ಎಲ್ಲ ಹುಡುಗರಿಗೂ ಆ ಐದು ಪದಗಳನ್ನು ಬರೆಯಲು ಹೇಳಿದರು. ಮೋಹನ್ ನಾಲ್ಕು ಪದಗಳನ್ನು ಸರಿಯಾಗಿ ಬರೆದರು. ಆದರೆ ಐದನೆಯ ಪದ ಕೆಟಲ್, ಅದನ್ನು ಬರೆಯಲು ಅವರಿಗೆ ಸಾಧ್ಯವಾಗಲಿಲ್ಲ. ಮೋಹನನ ಹಿಂಜರಿಕೆಯನ್ನು ನೋಡಿ ಶಿಕ್ಷಕರು ಇನ್ಸ್ಪೆಕ್ಟರ್ನ ಬೆನ್ನ ಹಿಂದೆ ತನ್ನ ನೆರೆಹೊರೆಯವರ ಸ್ಲೇಟ್ನಿಂದ ಪದವನ್ನು ನಕಲಿಸಬೇಕೆಂದು ಒಂದು ಚಿಹ್ನೆಯನ್ನು ಮಾಡಿದರು. ಆದರೆ ಮೋಹನ್ ಅವರ ಚಿಹ್ನೆಗಳನ್ನು ನಿರ್ಲಕ್ಷಿಸಿದರು. ಮೋಹನ್ ದಾಸ್ ಕರಮಚಂದ ಗಾಂಧಿ ಅವರಿಗೆ ಅವರಿಗೆ ಇನ್ನೊಬ್ಬರನ್ನು ನಕಲಿಸಿ ಬರೆಯುವುದು, ಕಾಪಿ ಮಾಡುವುದು ಇದೆಲ್ಲ ಇಷ್ಟ ಆಗುತ್ತಿರಲಿಲ್ಲ. ಇತರ ಹುಡುಗರು ಎಲ್ಲ ಐದೂ ಪದಗಳನ್ನು ಸರಿಯಾಗಿ ಬರೆದರು. ಮೋಹನ್ ಅವರು ಕೇವಲ ನಾಲ್ಕು ಪದಗಳನ್ನು ಬರೆದಿದ್ದರು. ಇನ್ಸ್ಪೆಕ್ಟರ್ ಹೋದ ನಂತರ ಶಿಕ್ಷಕರು ಅವನನ್ನು ಗದರಿಸಿದರು. ನಾನು ನಿಮ್ಮ ನೆರೆಹೊರೆಯವರಿಂದ ನಕಲಿಸಲು ಹೇಳಿದೆ. ಅಕ್ಕಪಕ್ಕದ ಹುಡುಗರನ್ನು ನೋಡಿ ಬರೆ ಎಂದರೆ ನೀನೇಕೆ ಬರೆಯಲಿಲ್ಲ ಎಂದು ಕೋಪದಿಂದ ಶಿಕ್ಷಕರು ಮೋಹನ್ ಅವರಿಗೆ ಹೇಳಿದರು. ಆಗ ಮೋಹನ್ ಹೇಳಿದನು, ನೀವು ಅದನ್ನು ಸರಿಯಾಗಿ ಮಾಡಲು ಸಾಧ್ಯವಾಗಲಿಲ್ಲವೇ ಎಂದು ಜೋರಾಗಿ ಹೇಳಿದನು. ಆಗ ಎಲ್ಲರೂ ನಕ್ಕರು. ಆ ಸಂಜೆ ಮನೆಗೆ ಹೋದಾಗ ಮೋಹನ್ ಅತೃಪ್ತನಾಗಿರಲಿಲ್ಲ. ತಾನು ಮಾಡಿದ್ದು ಸರಿಯಾದ ಕೆಲಸ ಎಂದು ಅವನಿಗೆ ತಿಳಿದಿತ್ತು. ಅವನ ಶಿಕ್ಷಕರು ಅವನನ್ನು ನಕಲು ಮಾಡಲು ಕೇಳಬೇಕಿತ್ತು ಎಂಬುದು ಅವನಿಗೆ ದುಃಖ ತಂದಿತು. ಈ ಕತೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.